ನಮಸ್ತೆ ವೀಕ್ಷಕರೇ, ಗೃಹ ನಿರ್ಮಾಣ ಯೋಗ ಮಾಡ್ತಕ್ಕಂಥದ್ದು. ಜಾತಕದಲ್ಲಿ ಸ್ವಂತ ಮನೆ ಇರೋದಿಲ್ಲ. ಸ್ವಂತ ಮನೆ ಕಟ್ತಕ್ಕಂಥ ಯೋಗನ ಲಗ್ನ ಕುಂಡ್ಲಿಲಿ ಯಾವ ಥರ ತಿಳಿಬೇಕಂತ ತೋರಿಸ್ತಾ ಹೋಗ್ತೇನೆ ವೀಕ್ಷಕರೇ. ನೋಡಿ, ನಿಮ್ಮ ಜಾತಕನ ನೋಡ್ಕೊಂಡು ಲಗ್ನದಿಂದ, ಅಂದರೆ ಉದಾಹರಣೆಗೆ ಮೇಷ ಲಗ್ನ ತಗೊಂಡು ಹೇಳ್ತಾ ಇದ್ದೀನಿ. ಲಗ್ನದಿಂದ ನಾಲ್ಕನೇ ಮನೆಯಲ್ಲಿ 1 2 3 ನಾಲ್ಕನೇ ಮನೆಯಲ್ಲಿ ಚಂದ್ರನಿದ್ದರೆ, ಅಂದರೆ ಲಗ್ನಕ್ಕೆ ನಾಲ್ಕನೇ ಮನೆ, ಈ ಮೇಷ ಲಗ್ನಕ್ಕೆ ಚತುರ್ಥ ಸ್ಥಾನಾಧಿಪತಿ ಕರ್ಕ ರಾಶಿ ಅಧಿಪತಿ ಚಂದ್ರನು ಈ ಮನೆಯಲ್ಲಿ ಕೂತಿರಬೇಕು, ನಾಲ್ಕನೇ ಮನೆಯಲ್ಲಿ. ಆನಂತರ ಈ ನಾಲ್ಕನೇ ಮನೆಯ ಅಧಿಪತಿ ನಾಲ್ಕನೇ ಮನೆಯನ್ನು ನೋಡ್ತಾ ಇರಬೇಕು. ಚತುರ್ಥಾಧಿಪತಿ ಚತುರ್ಥವನ್ನು ನೋಡುವುದರಿಂದ ಅಂತ ಕರಿತೀವಿ. ಉದಾಹರಣೆಗೆ ಇಲ್ಲಿಂದ 10ನೇ ಮನೆ ತಗೊಂಡ್ರೆ, ಮಕರ ರಾಶಿಯನ್ನು ತಗೊಂಡ್ರೆ, ಇಲ್ಲಿ ಒಂದು ಚಂದ್ರ ಕೂತ್ರೆ ಚಂದ್ರನ ಸಂಪೂರ್ಣ ದೃಷ್ಟಿ ಬೀಳುತ್ತೆ ನಾಲ್ಕನೇ ಮನೆಗೆ. ಆನಂತರ ಈ ಕುಜನ ಸಂಬಂಧ ಚಂದ್ರನ ಕುಜ ನೀಚನಾಗ್ತಾನೆ ಕರ್ಕದಲ್ಲಿ, ಆದರೂ ಕೇಂದ್ರ ಸ್ಥಾನ ಆಗೋದ್ರಿಂದ ನೀಚಭಂಗ ರಾಜಯೋಗ ತಂದು ಕೊಡ್ತಾನೆ. ಜೊತೆಗೆ ಗುರು ಕೂತರೆ ಅಥವಾ ಶುಕ್ರ ಕೂತರೆ, ಬುಧ ಕೂತರೆ, ಈ ರೀತಿಯಾಗಿ 2 3 ಗ್ರಹಗಳು ಬಂದು ನಾಲ್ಕನೇ ಮನೆಯಲ್ಲಿ ಕೂತರು ಕೂಡ, ಆಮೇಲೆ ಈ ಚತುರ್ಥಾಧಿಪತಿ ಸಪ್ತಮದಲ್ಲಿ ಬಂದು ಕೂತ್ರೆ 1 2 3 4 5 6 7 ಸಪ್ತಮದಲ್ಲಿ ಕೂತ್ರು ಆಗುತ್ತೆ. ಆಮೇಲೆ 8 9 10 1 4 7 10 ಕೇಂದ್ರ ಸ್ಥಾನಗಳಲ್ಲಿ ಚತುರ್ಥಾಧಿಪತಿ ಇದ್ದು ಶುಭಗ್ರಹ ಸಂಬಂಧಿತನಾಗಿ ಶುಭಗ್ರಹ ದೃಷ್ಟಿ ಇದ್ದರೆ ಯಾವುದೇ ಕಾರಣಕ್ಕೂ ಮಿಸ್ ಆಗದೇ ಇರತಕ್ಕಂಥದ್ದು ಜಾತಕದಲ್ಲಿ ಗೃಹ ನಿರ್ಮಾಣ ಮಾಡ್ತಕ್ಕಂಥ ಯೋಗ, ಜೀವನದಲ್ಲಿ ಆಸ್ತಿ, ಕಾರು, ತನ್ನ ವೈಯಕ್ತಿಕ ಭೂಮಿ ಮಾಡ್ತಕ್ಕಂಥದ್ದು, ಈ ರೀತಿಯಾಗಿ ಗೃಹ ನಿರ್ಮಾಣ ಮಾಡ್ತಕ್ಕಂಥ ಯೋಗ ಹೊಂದಿರ್ತದೆ ವೀಕ್ಷಕರೇ. ನಾಲ್ಕನೇ ಮನೆ ಬಲವಾಗಿರಬೇಕು ಅಂತ ಕರಿತೀವಿ ಜಾತಕದಲ್ಲಿ. ನಾಲ್ಕನೇ ಮನೆ ಬಂದ್ಬಿಟ್ಟು ಮಾತೃ ಸುಖ ಸ್ಥಾನ ಅಂತ ಕರಿತೀವಿ. ಅನಂತರ ಗೃಹ ನಿರ್ಮಾಣ ಮಾಡ್ತಕ್ಕಂಥದ್ದು, ಸ್ಥಿರಾಸ್ತಿಗಳನ್ನು ಮಾಡ್ತಕ್ಕಂಥದ್ದು. ಅದಕ್ಕೆ ನಾಲ್ಕನೇ ಮನೆ ಸ್ಟ್ರಾಂಗ್ ಇರಬೇಕು ಜಾತಕದಲ್ಲಿ. ನಾಲ್ಕನೇ ಮನೆ ವೀಕ್ ಆಗಬಾರ್ದು. ವೀಕ್ ಅಂದರೆ ಯಾವ ರೀತಿ ಅಂದರೆ, ಈ ನಾಲ್ಕನೇ ಮನೆ ಅಧಿಪತಿ ಏನಾದರೂ 1 2 3 4 5 6 ಆರನೇ ಮನೆಯಲ್ಲಿ ಬಂದು ಕೂತ್ರೆ, 7 8 ಎಂಟನೇ ಮನೆಯಲ್ಲಿ ಬಂದು ಕೂತ್ರೆ, 9 10 11 12 12ನೇ ಮನೆಯಲ್ಲಿ ಬಂದು ಕೂತ್ರೆ ಏನಾಗುತ್ತೆ? ನಾಲ್ಕನೇ ಮನೆ ಅಧಿಪತಿ 6 8 12ನೇ ಮನೆ, ಆರನೇ ಮನೆ ರೋಗಸ್ಥಾನ, ಎಂಟನೇ ಮನೆ ಆಯುಷ್ಯ ಸ್ಥಾನ ಮತ್ತು 12ನೇ ಮನೆ ವ್ಯಯಭಾವ. ಈ ರೀತಿ ದುಸ್ಥಾನದಲ್ಲಿ ಬಂದು ಕೂತ್ರೆ ಗೃಹ ನಿರ್ಮಾಣ ಮಾಡ್ತಕ್ಕಂಥ ಯೋಗ 90% ಜಾತಕದಲ್ಲಿ ಕಡಿಮೆಯಾಗುತ್ತೆ. ಯಾಕಂದರೆ ಬಲಾಢ್ಯವಾದ ಯೋಗ ಆಗೋದಿಲ್ಲ. ಆನಂತರ ಈ 6 8 12ರಲ್ಲಿ ಬಂದು ಕೂತು ಅದಕ್ಕೇನಾದರೂ ಪಾಪಗ್ರಹ ಸಂಬಂಧಿತರಾಗಿ ಕೂತ್ರೆ ಒಂದು ಬಾಡಿಗೆ ಮನೆಯಲ್ಲೂ ಜೀವನ ಮಾಡ್ತಕ್ಕಂಥದ್ದು ತುಂಬ ಕಷ್ಟಕರವಾಗಿರ್ತಕ್ಕಂಥ ಜೀವನ ವೀಕ್ಷಕರೇ. ಈ ರೀತಿಯಾಗಿ ಸಮಸ್ಯೆಯನ್ನು ಏರ್ಪಡಿಸ್ತಾ ಹೋಗುತ್ತೆ. ನಾನೀಗ ಉದಾಹರಣೆಗೆ ಮೇಷ ಲಗ್ನನ ತಗೊಂಡು ಹೇಳಿದ್ದೀನಿ ವೀಕ್ಷಕರೇ. ಇದೇ ರೀತಿಯಾಗಿ ಮಿಥುನ ಲಗ್ನ ತಗೊಂಡ್ರೆ ಮಿಥುನ ಲಗ್ನಕ್ಕೆ 1 2 3 4ನೇ ಮನೆ ಕನ್ಯಾ ರಾಶಿ ಆಗುತ್ತೆ. ಇದಕ್ಕೆ ಬುಧ ಸ್ವಕ್ಷೇತ್ರ ಅಂತಾನೆ, ಮತ್ತು ಬುಧ ಇಲ್ಲಿ ಉಚ್ಚನೂ ಆಗ್ತಾನೆ, ಚತುರ್ಥಾಧಿಪತಿ ಚತುರ್ಥದಲ್ಲಿ ಆಗ್ತಾನೆ. ಈ ಚತುರ್ಥ ಸ್ಥಾನಕ್ಕೆ ಚತುರ್ಥಾಧಿಪತಿ ದೃಷ್ಟಿ ಎಂದೇ ಇಲ್ಲಿಂದ ನೋಡಬೇಕು. ಇಲ್ಲಿ ಬಂದು ಬುಧ ಕೂತ್ರೆ ಇಲ್ಲಿಂದ ಸಮಸಪ್ತಕ ರೀತಿಯಲ್ಲಿ ಬುಧನು ನೇರ ದೃಷ್ಟಿ ಬೀರುತ್ತೆ. ಲಗ್ನದಿಂದ ನಾಲ್ಕನೇ ಮನೆಯಲ್ಲಿ ಬುಧ ಇದ್ರೂ ಆಯಿತು. ಉದಾಹರಣೆಗೆ ಮಿಥುನ ರಾಶಿ ಲಗ್ನ ಮಾಡ್ಕೊಂಡ್ರೆ ಇಲ್ಲಿ ಬಂದು ಬುಧ ಕೂತಿದ್ರು ಕೂಡ ಇಲ್ಲಿ ಬುಧನ ಸಂಪೂರ್ಣ ದೃಷ್ಟಿ ನೀಚನಾಗ್ತಾನೆ.
ಆದರೆ ಸಂಪೂರ್ಣ ದೃಷ್ಟಿ ಬೀಳೋದ್ರಿಂದ ನಾಲ್ಕನೇ ಮನೆಗೆ, ಲಗ್ನದಿಂದ ನಾಲ್ಕನೇ ಮನೆಯಲ್ಲಿ ಸ್ವಕ್ಷೇತ್ರ ಹೊಂದಿದ್ರು ಆಯಿತು, ಜೊತೆಗೆ ಬುಧನ ದೃಷ್ಟಿ ಇದ್ರೂ ಆಯಿತು. ಕುಜ ಸಂಬಂಧಿತ ವೆರಿ ಇಂಪಾರ್ಟೆಂಟ್. ಪಾಪಗ್ರಹ ಆದರೂ ಕೂಡ ಕುಜನ ಸಂಬಂಧ ಇರಬೇಕು. ಇದ್ದರೆ ಕೇಂದ್ರ ಸ್ಥಾನದಲ್ಲಿ ಸಂಪೂರ್ಣವಾಗಿ ಮನೆ ಕಟ್ತಕ್ಕಂಥ ಯೋಗ ವೀಕ್ಷಕರೇ. ನಿಮ್ಮ ಜಾತಕದಲ್ಲೂ ಈ ಥರ ಇದಾನ ಅಂತ ಏನಾದರೂ ನೋಡ್ಕೊಳ್ಳಿ, ಒಂದು ಸಾರಿ ನೋಡ್ಕೊಂಡು ಚೆಕ್ ಮಾಡ್ಕೊಳ್ಳಿ. ನಿಮ್ಮ ವೈಯಕ್ತಿಕ ಜಾತಕ ವಿಶ್ಲೇಷಣೆ ಏನಾದರೂ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ 9741643473, ಇದು ನನ್ನ ನಂಬರು. ಈ ನಂಬರ್ಗೆ ಕರೆ ಮಾಡಿ ನಿಮ್ಮ ವೈಯಕ್ತಿಕ ಜಾತಕ ವಿಶ್ಲೇಷಣೆಗೆ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ವೀಕ್ಷಕರೇ. ಜೈ ಶ್ರೀ gurudatta.